ಹರೇ ಶ್ರೀನಿವಾಸ. ಶ್ರೀ ಪುರಂದರದಾಸರ ಆರಾಧನೆ ಪ್ರಯುಕ್ತ ಶ್ರೀ ಪುರಂದರದಾಸರ ಚರಿತ್ರೆಯನ್ನು ಸಾರುವ ಕೃತಿ ರಚನೆ ವಿಜಯದಾಸರು. ಹಾಡಲು ಪ್ರಯತ್ನಿಸಿದೆ, ಏನಾದರೂ ತಪ್ಪಾದರೂ ಕ್ಷಮೆ ಇರಲಿ. ಬೇಸರದೆ ಭಜಿಸಿರೋ, ಬೇಸರದೆ ಭಜಿಸಿರೋ ಪುರಂದರದಾಸರಾಯ, ಪುರಂದರದಾಸರಾಯ, ಶ್ರೀಶ ನಿಮ್ಮನು ಉದಾಸೀನ ಮಾಡದೆ, ಶ್ರೀಶ ನಿಮ್ಮನು ಉದಾಸೀನ ಮಾಡದೆ, ಪೋಷಿಸುವ ಸಂತೋಷದ ದಿಂದಲೀ, ಪೋಷಿಸುವ ಸಂತೋಷದಿಂದಲೀ, ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ಪುರಂದರಗಳದೊಳಗೆ ಹಿರಿಯ ಸಾಹುಕಾರ ನೆನೆಸಿ ಪರಿಪರಿಯ ಸೌಖ್ಯಗಳನ್ನು ಸುರಿಸುತ್ತ ಇರುತ್ತಿರಲು ನರಹರಿ ಕರುಣದಿಂದಲೇ ಬ್ರಾಹ್ಮಣನಾಗುತ್ತ ಯಾಚಕರ ತೆರದಲ್ಲಿ ಹರ್ಷದಿಂದಂಗಡಿಗೆ ಹೋಗುತ್ತ ಯಜಮಾನ ಕಂಡು ಜರಿದು ಬ್ರಾಹ್ಮಣನೊಳಗೆ ಹಾಕಲು ಮರುದಿವಸ ಮಾತ್ರ ಹೋಗಿ ತಾನಿಂತ. ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ಬಾರಿ ಬಾರಿಗೆ ಮೊರೆ ಹತ್ತಿ ಮೇರೆ ಇಲ್ಲದೆ ಆರು ತಿಂಗಳ ಬೆನ್ನ ಬೀಳುತ್ತ ನಾಯಕರು ಕಂಡವನಾರ ಬಿಡುತ್ತಾರೆಂದು ಬೈಯುತ್ತ ಬೇಸತ್ತು ಒಂದು ಹೇರು ರೊಕ್ಕಕೋ ಮುಂದೆ ಸುರಿಸುತ್ತ ಇದರೊಳಗೆ ಒಂದು ಡಾರಿಸಿಕೋ ಎಂದು ಹೇಳಲು ನಾರಾಯಣ ಬಿಟ್ಟೋದ ತಾ ನಗುತ್ತಾ.
ಹಿತ್ತಲ ಬಾಗಿಲಿಗೆ ಹೋಗಿ ಮತ್ತೆ ಆತನ ಮಡದಿಯ ಬೆನ್ನತ್ತಿ ಬಿದ್ದನು. ವಿತ್ತ ತಾರೆನುತ ಮಗನ ಮುಂಜೆ ವಂದದಿಕದಿಂ ಬಾಯಿ ತೆರೆಯುತ್ತ ಆ ಸಾಧ್ವಿ ನುಡಿದಳು. ಎತ್ತಣ ದ್ರವ್ಯವು ತನಗೇನು ನಿನ್ನ ಮೂಗಿನ ಮುತ್ತಿನ ಮೂಗುತಿಯ ಕೊಡು ಎನು ಉತ್ತಮಳು ತೆಗೆದಿತ್ತಳಾಗ. ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ಜೋಕೆಯಿಂದ ಭರಣ ತಂದು ಆಕೆ ಗಂಡನ ಕಣ್ಣೆದುರಿಗೆ ಹಾಕಿದನು. ತಬಾಕಿ ಕೊಡು ಎನ್ನುತ್ತ ಇದು ನಮ್ಮಾಕೆಯದು ಎಂದಾತ ನುಡಿಯುತ್ತ ಅನ್ಯರದು ಇಂಥದ್ಯಾಕೆ ಇರಬಾರದೆಂದ ಯೋಚಿಸುತ್ತಾ ಬೆಲೆ ಹೇಳು ಎನ್ನಲು ನಾಲ್ಕು ನೂರು ಶುಭ್ರ ಕೊಡು ಎಂದು ಹಾಕಿ ಹೋದನು ತಿರುಗಿ ಬಾರದಲೇ. ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ತಿರುಗಿ ಬ್ರಾಹ್ಮಣ ಬಾರದಿರಲು ಕರೆದು ತನ್ನ ಹೆಂಡತಿಯ ಬರಿಯ ನಾಸಿಕವನ್ನೇ ಕಂಡನು. ಮೂಗುತಿಯು ಎಲ್ಲೇ ಮುರಿದಿರುವುದು ಎಂದಾಕೆ ಪೇಳಿದಳು. ಒಳಗೋಗಿ ತರದಿರೆ ಅರವೆ ನಿನ್ನ ಜೀವವೆಂದನು. ವಿಷಕೊಂಬೆನೆಂದು ಕರದಿ ಬಟ್ಟಲ ಧರಿಸಿದ ಲಾಕ್ಷಣ ನರಹರಿ ಮೂಗುತಿಯ ಬಟ್ಟಲೊಳಗೆ ತಾಯಿಟ್ಟ. ಬೇಸರದೆ ಭಜಿಸಿರು ಪುರಂದರದಾಸರಾಯರ. ಹರ್ಷದಿಂದಾಭರಣ ತಂದು ಪುರುಷನ ಕೈಯೊಳಗೆ ಇಡಲು ತರಸಿ ತನ್ನೊಳಗಿದ್ದ ಪೆಟ್ಟಿಗೆಯಾದು ಕಾಣದಿರೆ ಬೆರಗಾಗಿ ನೋಡಿದ ತನ್ನ ಮಡದಿಯ ನಿಜ ಪೇಳುವೇನು ಅರಸಿ ಪೇಳಳು ಕೊಟ್ಟ ಸುದ್ದಿಯ ಅಬಿಕಾನಂಜಿ ಕರದಿ ಬಟ್ಟಲು ಧರಿಸಲಾಕ್ಷಣ ಶ್ರೀರಮಣ ಕೊಟ್ಟ ಕರೆಯ ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ದೇವದೇವ ಎನ್ನ ಮನದ ಭಾವವನ್ನು ತಿಳಿಯೋದಕ್ಕೆ ವೃದ್ಧ ಬ್ರಾಹ್ಮಣನಾಗಿ ಬಂದಿದ್ದ ಪರಿಪಕ್ವ ದೆಸೆಯಿನ್ನಾವ ಕಾಲಕ ಆಗಬೇಕೆನ್ನುತ್ತ ವೈರಾಗ್ಯ ಭಾವದಿ ಜೀವಿಸಿಕೊಂಡಿರುವುದೇ ಚಂದ ಹೀಗೆಂದು ಮನೆಧನ ಕೋವಿದರ ಕರೆದಿತ್ತು ಹರುಷದಿ ಕಾವನಯ್ಯನ ದಾಸನಾದ ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ಲಕ್ಷ್ಮೀಪತಿಯ ಪಾದದಲ್ಲಿ ಲಕ್ಷ್ಯವಿಟ್ಟು ವ್ಯಾಸರಾಯರ ಶಿಕ್ಷೆಯಿಂದಂಕಿತವ ಕೊಳ್ಳುತ್ತಾ ಪದಕೊರತೆ ಐದು ಲಕ್ಷ ಪದ ಸುಳಾದಿ ಹೇಳುತ್ತ ಪ್ರತಿ ದಿವಸದಲ್ಲಿ ಪಕ್ಷಿ ವಾಹನ ನಾಟ್ಯವಾಡುತ್ತ ಅಪರೋಕ್ಷ ಪುಟ್ಟಲು ಮೋಕ್ಷಸ್ಥಾನಕ್ಕೆ ಕರೆದೊಯ್ದು ಅಧೋಕ್ಷಜ ಸಂರಕ್ಷಿಸಿದ ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ಘೋರ ನರಕದಲ್ಲಿ ಬಿದ್ದ ಪಾರಜನರು ಚೀರುತ್ತಿರಲು ಉದ್ಧಾರ ಮಾಡಿದ ನಾರದಾರು ಇವರು. ಅವತಾರ ಮಾಡಿ ಮತ್ತೆ ಧರುಣಿಯೋಳು ಬಂದರು. ನಾರಾಯಣನೇ ಸರ್ವೋತ್ತಮನು ಎಂದು ಸಾರಿದರು. ಹೀಗೆಂದು ತಿಳಿಯಲು ಮಾರಜನಕ ವಿಜಯ ವಿಠಲ ಆರಿಗಾದರೂ ಒಲಿವ ಕಾಣಿರೋ. ನಾರಾಯಣನೇ ಸರ್ವೋತ್ತಮ ಎಂದು ಸಾರಿದರು. ಹೀಗೆಂದು ತಿಳಿಯಲು ಮಾರಜನಕ ವಿಜಯ ವಿಠಲ, ಮಾರಜನಕ ವಿಜಯ ವಿಠಲ ಆರಿಗಾದರೂ ಒಲಿವ ಕಾಣಿರೋ.
ಬೇಸರದೆ ಭಜಿಸಿರೋ ಪುರಂದರದಾಸರಾಯರ. ಶ್ರೀಶ ನಿಮ್ಮನು ದಾಸೀನ ಮಾಡದೆ ಪೋಷಿಸುವ ಸಂತೋಷದಿಂದಲೀ ಬೇಸರದಿ ಭಜಿಸಿರೋ ಪುರಂದರ ದಾಸರಾಯರ, ಪುರಂದರ ದಾಸರಾಯರ. ಹರೇ ಶ್ರೀನಿವಾಸ.